Praise Lord, hallelujah, hallelujah. Happy Good Friday ಅಂತ ಹೇಳಲ್ಲ ನಾನು. ಬಟ್ ನಮಗೆಲ್ಲ ಹ್ಯಾಪಿಯನ್ನು ಕೊಟ್ಟ ಒಂದು ಗುಡ್ ಫ್ರೈಡೆ. ಸರ್ವರ ಪಾಪಕ್ಕೆ ಬಲಿಯಾಗಿ ನಮ್ಮನ್ನು ರಕ್ಷಿಸಿದ ದಿನ ಈ ಗುಡ್ ಫ್ರೈಡೆ. ಶುಭ ಶುಕ್ರವಾರ. ಮಲಯಾಳಂನಲ್ಲಿ ದುಃಖವಿಳ್ಳಿ ಅಂತಾರೆ, ಇಂಗ್ಲಿಷ್ನಲ್ಲಿ ಗುಡ್ ಫ್ರೈಡೆ ಅಂತಾರೆ. ಯಾಕೆ ಗುಡ್ ಫ್ರೈಡೆ? 1 ಯೋಹಾನ 2ನೇ ಅಧ್ಯಾಯ 2ನೇ ವಾಕ್ಯ ಹೇಳುತ್ತೆ, ಯೇಸು ನಮ್ಮೆಲ್ಲರ ಪಾಪಕ್ಕಾಗಿ ಪರಿಹಾರ ಬಲಿಯಾದರು. ನಮ್ಮ ಪಾಪ ಮಾತ್ರವಲ್ಲ, ಜಗತ್ತಿನ ಸರ್ವರ ಪಾಪಕ್ಕೆ. ನೀವು ಹಿಂದೂ ಇರ್ಬೋದು, ಮುಸಲ್ಮಾನ್ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಯಹೂದಿ ಇರ್ಬೋದು, ಅಥವಾ ಬುದ್ಧಿಸ್ಟ್ ಸೇರಿ ಇರ್ಬೋದು, ಇದು ನಿನ್ನ ಪಾಪಕ್ಕಾಗಿ ಪರಿಹಾರ ಬಲಿ ಯೇಸು ಆದ ದಿನ ಈ ದಿನ. ಶುಭ ಸಂದೇಶ, ಶುಭ ಶುಕ್ರವಾರ. ಅವ್ರು ಹೇಳಿದ್ರು, ಲೋಕದ ಎಲ್ಲ ಕಡೆಗೆ ಹೋಗಿ ಶುಭ ಸಂದೇಶವನ್ನು ಸಾರ್ರಿ, ಎಲ್ಲ ಕಡೆಗೆ ಹೋಗ್ರಿ, ಶುಭ ಸಂದೇಶವನ್ನ ಸಾರ್ರಿ. ಶುಭ ಸಂದೇಶ ಅಂದ್ರೆ ಏನು? ರೋಮನ್ 1:2-3 ಹೇಳುತ್ತೆ, ರೋಮನ್ 1ನೇ ಅಧ್ಯಾಯ 2-3, ಶುಭ ಸಂದೇಶವೆಂದರೆ ಯೇಸುವಿನ ಬಗ್ಗೆ ಪ್ರಕಟವಾದದ್ದು. ಮತ್ತಾಯ 10:17 ಹೇಳುತ್ತೆ, ಯೇಸುವಿನ ಬಗ್ಗೆ ಸಾರುವುದೇ ಶುಭ ಸಂದೇಶ. ಆ ಶುಭ ಸಂದೇಶ ಆಲಿಸುವಾಗ ವಿಶ್ವಾಸ ಬರುತ್ತದೆ. ಯೇಸುವಿನೇ ಶುಭ ಸಂದೇಶ. ಲೂಕ 2:10ರಲ್ಲಿ ದೇವದೂತರು ಬಂದು ಕುರುಬರಿಗೆ ಹೇಳ್ತಾರೆ, ಜಗತ್ತಿಗೆಲ್ಲ ಒಂದು ಶುಭ ಸಂದೇಶ. ಅದೇನೆಂದರೆ ದಾವೀದಿನೂರಿನಲ್ಲಿ ಸರ್ವ ಜನರಿಗಾಗಿ, ನೀವು ಯಾವ ವರ್ಗವಾಗಿರು, ಬಡವಾಗಿರು, ಶ್ರೀಮಂತರಾಗಿರು, ಅಥವಾ ಯಾವುದೋ ಉನ್ನತ ಜಾತಿಯಾಗಿರು, ಕೀಳು ಜಾತಿಯಾಗಿರು, ಯೇಸು ಅಂತಾರೆ, ಅಲ್ಲಿ ದೇವರ ವಾಕ್ಯ ಹೇಳುತ್ತೆ, ಸರ್ವ ಜನರಿಗಾಗಿ, ರಕ್ಷಣೆಗಾಗಿ ದಾವೀದಿನೂರಿನಲ್ಲಿ ರಕ್ಷಕ ಹುಟ್ಟಿದ್ದಾನೆ, ಅವರೇ ಯೇಸು. ಯೇಸು ಹೇಳಿದ್ದಿದೆ ಶುಭ ಸಂದೇಶ ಅಂದ್ರೆ ಮತ್ತಾಯ, ಮಾರ್ಕ, ಲೂಕ, ಯೋಹಾನ. ಯೇಸುವಿನ ಅವ್ರು ಕೊಟ್ಟ ಉಪದೇಶಗಳು ವಿಭಿನ್ನವಾಗಿ ಅವರು ಕೊಟ್ಟ ಉಪದೇಶ. ಅಲ್ಲಿವರೆಗೂ ಒಂದು ಕೆನ್ನೆ ಹೊಡೆದ್ರೆ ಅವನಿಗೆ ಇನ್ನೊಂದು ಒಂದು ಕೆನ್ನೆ ಹೊಡೆಯಿತ್ತು. ಯೇಸು ಹೇಳಿದ್ರು, ಒಂದು ಕೆನ್ನೆ ಹೊಡೆದ್ರೆ ಇನ್ನೊಂದು ಕೆನ್ನೆ ತೋರಿಸು ಅಂತ. ನಿನ್ನ ಶತ್ರುಗಳು ಹಸಿದಿದ್ದರೆ ಉಣಲು ಕೊಡು, ಬಾಯಾರಿದ್ದರೆ ಕುಡಿಯಲು ಕೊಡು. ತಪ್ಪು ಹೊರಿಸಲು ಕಾರಣವಿದ್ದರೂ ಯೇಸು ಕ್ಷಮಿಸಿದಂತೆ ಕ್ಷಮಿಸಿ ಬಿಡು. ಮತ್ತಾಯ 5:45ರಲ್ಲಿ ಹೇಳಿದ್ರು, ನಿನ್ನನ್ನು ಪೀಡಿಸಿದವರಿಗಾಗಿ ಪ್ರಾರ್ಥಿಸು, ಆಗ ನೀನು ದೇವರ ಮಕ್ಕಳಾಗ್ತೀರ.
ಲೂಕ 6ನೇ ಅಧ್ಯಾಯದಲ್ಲಿ ಹೇಳಿದ್ರು, ನಿಮ್ಮನ್ನು ಶಪಿಸಿದವರನ್ನ ಆಶೀರ್ವದಿಸಿ. ಯಾವ ಗ್ರಂಥಗಳು ಇಂಥ ಉಪದೇಶವನ್ನು ಕೊಟ್ಟಿಲ್ಲ, ಕೊಟ್ಟು ತೋರಿಸಿಲ್ಲ. ಇದೇ ಶುಭ ಶುಕ್ರವಾರದಂದು ಯೇಸು ಸ್ವಾಮಿ ಶಿಲುಬೆ ಮೇಲಿದ್ದಾಗ 6666 ಚಡಿಯೇಟುಗಳನ್ನ ನನಗಾಗಿ ನಿಮಗಾಗಿ ದೇಹದಲ್ಲಿ ವಹಿಸಿಕೊಂಡ್ರು. ಪೀನಾ ಎಂಬ ಮುಳ್ಳಿನ ಕಿರೀಟವನ್ನ ತಲೆ ಮೇಲಿಟ್ಟು ಹೊಡೆದು ಇಲ್ಲಿಂದ ಇಲ್ಲಿಂದ ಬರಂಗ್ ಮಾಡಿದ್ರು. ಮುಖಕ್ಕೆ ಹೋಗುದ್ರು, ಎಲ್ಲ ಮಾಡಿದ್ರು, ಈಟಿಯಲ್ಲಿ ತಿರುದ್ರು. ಬಲಭಾಗದ ಕಳ್ಳ ನೋಡ್ದ, ಅವನಂದ, ನಾವು ಕಳ್ಳರು, ನಾವು ಸುಳ್ಳು, ವ್ಯಭಿಚಾರಿಗಳು, ನಮಗೆ ಶಿಕ್ಷೆ ಓಕೆ. ದೇವ, ನೀನು ಪರಮ ಪರಿಶುದ್ಧನು. ಶಿಲುಬೆ ಮೇಲೆ ಇರುವಾಗಲೇ, ತಂದೆಯೇ, ಇವರೇನು ಮಾಡುತ್ತಿರುವರು ಇವರು ಅರಿಯರು, ಇವರನ್ನು ಮನ್ನಿಸು ಅಂತ ಹೇಳಿದವರು, ನುಡಿದಂತೆ ನಡೆದವರು. ಖಂಡಿತ ನೀನು ದೇವರ ಪುತ್ರನೇ. ಸ್ವರ್ಗಕ್ಕೆ ಹೋದಾಗ, ಪರಂಧಾಮಕ್ಕೆ ಹೋದಾಗ ನಮ್ಮ ನೆನೆಸ್ಕೋ. ಅಲ್ಲಿ ಬರೋ ಯೋಗ್ಯತೆ ನನಗಿಲ್ಲ, ನೆನೆಸ್ಕೋ, ಅಷ್ಟೇ ಸಾಕು. ಯೇಸು ಅಂದರು, ಈ ಕ್ಷಣ, ಈ ಕ್ಷಣ, ಗುಡ್ ಫ್ರೈಡೆ, ನೀನು ನನ್ನ ಜೊತೆಯಲ್ಲಿ ಪರಂಧಾಮದಲ್ಲಿರುವೆ. ಕರ್ಕೊಂಡೋಗ್ಬಿಟ್ರು. ಲೋಕದ ಎಲ್ಲ ಕಡೆ ಹೋಗಿ ಶುಭ ಸಂದೇಶವನ್ನು ಸಾರಿ. ಎರಡು ಕೊಟ್ಟರು. ನಂಬಿದವರು ನನ್ನ ನಾಮದಲ್ಲಿ ದೆವ್ವಗಳನ್ನು ಓಡಿಸಿರಿ, ಅನ್ಯ ಭಾಷೆಯಲ್ಲಿ ಮಾತಾಡ್ರಿ, ವಿಷ ಪದಾರ್ಥಗಳನ್ನು ತಿಂದರು ಕುಡಿದರು ನಿಮಗೇನೂ ಆಗುವುದಿಲ್ಲ. ನೀವು ರೋಗಿಗಳ ಮೇಲೆ ಕೈ ಇಟ್ಟಾಗ ರೋಗಿಗಳು ಸೌಖ್ಯ ಹೊಂದುವರು. ಆದರೆ ಬೈಬಲ್ ಯೇಸು ಹೇಳ್ತಾರೆ, ಪ್ರಥಮವಾಗಿ ನೀವು ಲೋಕದ ಎಲ್ಲಾ ಕಡೆಗೆ ಹೋಗಿ ಶುಭ ಸಂದೇಶ, ಯೇಸುವಿನ ಮಹಿಮೆಯನ್ನ ಸಾರಿ. ನೀವು ಅಷ್ಟು ಮಾಡಿ ಸಾಕು, ಉಳಿದಿದ್ದು ಆಟೋಮೆಟಿಕ್ ಆಗಿ ಆಗ್ಬಿಡುತ್ತೆ. 107ನೇ ಕೀರ್ತನೆ ವಾಕ್ಯ 20, ದೇವರು ವಾಕ್ಯವನ್ನು ಕಳುಹಿಸಿ ಸೌಖ್ಯ ಕೊಟ್ಟರು. ನೀವು ಇದನ್ನು ಕೇಳುವಾಗ್ಲೇನೆ ಸೌಖ್ಯದ ಶಕ್ತಿ, ಪಾಸಿಟಿವ್ ಎನರ್ಜಿ ನಿಮ್ಮಲ್ಲಿ ಬರ್ತಾ ಇದೆ. ಯಾಕೆಂದ್ರೆ ಈ ಬೈಬಲ್ ವಾಕ್ಯಗಳು ಪಾಸಿಟಿವ್ ಮೆಡಿಸಿನ್. ಪೇತ್ರ ಹೇಳಿದ, ಯೇಸುವೇ, ನಿಮ್ಮನ್ನು ಬಿಟ್ಟು ಹೋಗುವುದಾದ್ರೂ ಎಲ್ಲಿಯೇ? ನಿಮ್ಮಲ್ಲಿದೆ ಜೀವ ಕೊಡುವ, ಜೀವ ಕೊಡುವ ವಾಕ್ಯ, ಸೌಖ್ಯ ಕೊಡುವ ವಾಕ್ಯ. ಸೊ ನೀವು ಪ್ರಬೋಧನೆ ಮಾಡಿ, ಯೇಸುವಿನ ಬಗ್ಗೆ ಹೇಳಿ, ಯೇಸು ಮಾಡಿದ ಅದ್ಭುತಗಳನ್ನು ಹೇಳಿ, ಯೇಸು ನಿಮಗೆ ಕೊಟ್ಟ ಸೌಖ್ಯಗಳನ್ನು ಹೇಳಿ. ಸುಮ್ಮನೆ ನೋಡಿ, ಪೇತ್ರನು ದೇವರ ವಾಕ್ಯ ಸಾರುತ್ತಿದ್ದಂತೆ ಕೇಳುತ್ತಿದ್ದ ಸರ್ವರ ಮೇಲೆ, ನೀವು ಹಿಂದೂ ಇರ್ಬೋದು, ಮುಸಲ್ಮಾನ್ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಸರ್ವರ ಮೇಲೆ ಪರಿಶುದ್ಧಾತ್ಮರು ಇಳಿದು ಬಂದರು. ಎಲ್ಲರ ಮೇಲೆ ಇಳಿದು ಬಂದರು. ಪ್ರೇಷಿತರ ಕಾರ್ಯಕಲಾಪ 2:21, ಕಟ್ಟ ಕಡೆಯ ದಿನದಲ್ಲಿ ಯೇಸು ನಾಮ ಸ್ಮರಣೆ ಮಾಡುವ ಪ್ರತಿಯೊಬ್ಬರು ರಕ್ಷಿಸಲ್ಪಡುತ್ತಾರೆ.
ಓಕೆ, ನನ್ನ ವಿಷಯ ಸ್ವರ್ಗ ಮುಖ್ಯನಾ ಸೌಖ್ಯ ಮುಖ್ಯನಾ? ಎರಡೂ ಬೇಕು. ಆದ್ರೆ ಪ್ರಮುಖವಾಗಿ ಬೇಕಾಗಿರೋದೇನು? ಸ್ವರ್ಗ. ಸೌಖ್ಯದಿಂದ ಓಡ್ಬೇಡಿ. ದೇವರ ರಾಜ್ಯದ ಹಿಂದೆ, ನೀತಿಯ ಹಿಂದೆ, ವಾಕ್ಯದ ಹಿಂದೆ ಹೋಗಿ. ಮಿಕ್ಕಿದ್ದೆಲ್ಲ ಸೌಖ್ಯ, ಸಮಾಧಾನ ಎಲ್ಲ ದೇವರು ಹುಡುಕಿ ಕೊಡ್ತಾರೆ. ದೇವರು ನಿಮ್ಮ ತಲೆ ಕೂದಲನ್ನು ಕೂಡ ಎಣಿಸಿಟ್ಟಿದ್ದಾರೆ. ಅದಕ್ಕೆ ದೇವರ ವಾಕ್ಯವನ್ನು ಧ್ಯಾನಿಸಿ. ನಾನು ಈ ಸಲ ಧ್ಯಾನ ಕೂಟದಲ್ಲಿ ಪಶ್ಚಾತ್ತಾಪ, ಪಾಪ ನಿವೇದನೆ, ಕ್ಷಮೆ, ದೇವರ ಪ್ರೀತಿ, ಕರುಣೆ, ಆಂತರಿಕ ಸೌಖ್ಯ, ಪರಿಶುದ್ಧಾತ್ಮ, ಪರಿಶುದ್ಧಾತ್ಮನ ವರ ಫಲಗಳು, ಇದೆಲ್ಲವನ್ನ ನಾನು ಪ್ರಸಂಗಿಸಿದೆ, ಧ್ಯಾನಿಸಿದೆ. ಕೀರ್ತನೆ 1 ವಾಕ್ಯ 2 ಹೇಳುತ್ತೆ, ಯಾರು ದೇವರ ವಾಕ್ಯವನ್ನು ಧ್ಯಾನಿಸುತ್ತಾರೋ ಅವರು ಭಾಗ್ಯವಂತರು. ನದಿಯ ದಡದಲ್ಲಿ ಬೆಳೆದ ಮರಕ್ಕೆ ಸಮಾನರು, ಫಲ ಕೊಡುವ ವೃಕ್ಷಗಳು. ಅವರು ಮಾಡುವ ಎಲ್ಲ ಕಾರ್ಯದಲ್ಲಿ ಯಶಸ್ವಿ ಇದೆ. ದೇವರ ವಾಕ್ಯ, ಈ ದೇವರ ವಾಕ್ಯ ಧ್ಯಾನಿಸುವಾಗ ನೀವು ಮಾಡುವ ಎಲ್ಲ ಕಾರ್ಯದಲ್ಲಿ ನಿಮಗೆ ಯಶಸ್ವಿ ಇದೆ. ಜೋಶುವ 1:8-9, ಈ ಧರ್ಮಶಾಸ್ತ್ರ ನಿನ್ನ ಬಾಯಲ್ಲಿರಲಿ, ಇದನ್ನ ಧ್ಯಾನಿಸು, ಅದರಂತೆ ಜೀವಿಸು, ನಿನ್ನ ಎಲ್ಲ ಕಾರ್ಯಗಳು ಯಶಸ್ವಿಯಾಗುತ್ತದೆ. ಸೊ ನಿಮಗೆ ಸೌಖ್ಯ ಬೇಕಾ? ದೇವರ ವಾಕ್ಯವನ್ನ ಧ್ಯಾನಿಸಿ. ನನಗೆ Matthew Nayakan Parambil, Father George Panakkal, Father Venura, Father Augustine Mundekad, Father Kuriakose, ಇವರೆಲ್ಲರ ಜೊತೆಗೆ ನಾನು 35 ವರ್ಷದಿಂದ ಸೇವೆ ಮಾಡಿದೆ. Father Franklin D'Souza, Father Stany Pinto, ಎಲ್ಲ ದೊಡ್ಡ ದೊಡ್ಡ ಮೇಧಾವಿಗಳು. ಅವರು ಸುಮ್ಮನೆ ದೇವರ ವಾಕ್ಯ ಹೇಳ್ತಾ ಇದ್ದಾಗೇನೆ ಸೌಖ್ಯ ಸಿಗೋದು. ಫಾದರ್ ಮ್ಯಾಥ್ಯೂ ನಾಯ್ಕನ್ ಪರಂಬಿಲ್ ಮಾತ್ರ ಇಂಥ ವ್ಯಕ್ತಿ ಇಂಥ ಬಟ್ಟೆ ಹಾಕಿದ್ದಾರೆ, ಹೀಗೀಗಿದೆ, ಎದ್ದು ಬಾ. ಇನ್ನು ನಾನು ನೋಡುವಾಗ, ಟಿವಿಯಲ್ಲಿ ನೋಡಿದಾಗ ಬೆನ್ನಿ ಹಿನ್ ಪಾಸ್ಟರ್ ಅವರು ದೇವರ ವಾಕ್ಯ ಸೇರಿ ಕಮೆಂಟ್ ಮಾಡಿದಾಗ ಎಷ್ಟೋ ಜನ ಬಿದ್ದೋಗ್ತಿದ್ರು. ಅದು ದೇವರು ಅವರಿಗೆ ಕೊಟ್ಟ ಒಂದು ವರ. ನಮ್ಮಲ್ಲಿ ಕೂಡ ಕೆಲವು ಸಹೋದರರು ಇತ್ತೀಚೆಗೆ ದೇವರ ವಾಕ್ಯ ಸಾರುವಾಗ ರೋಗ ಸೌಖ್ಯನೂ ಸಿಗ್ತಾ ಇದೆ, ಕೆಲವೊಂದು ವೈಬ್ರೇಷನ್ ಆಗಿ ಬಿದ್ದೋಗ್ತಾರೆ. ಬೀಳೋದು ಮುಖ್ಯ ಅಲ್ಲ, ನಾವು ಎಬ್ಸೋ ಕೆಲಸ ಮಾಡಬೇಕು. ಯೇಸು ಮುಟ್ಟಿ ಯಾರು ಬಿದ್ದಿಲ್ಲ, ಯೇಸು ಮುಟ್ಟಿ ಎಲ್ಲರೂ ಎದ್ದೋಳು, ಎದ್ರು. ನಾವು ಅಷ್ಟೇ, ಈಗ ಎಷ್ಟೋ ಜನ ಈ ವರ ಪಡೆದಿದ್ದಾರೆ. ನಮ್ಮ ಈಗಿನ ಸಿಚುವೇಶನ್ ಅಲ್ಲಿ ಎಲ್ಲ ಸುಮಾರು ಜನ ಎಲ್ಲ ಕಡೆ ಹೋಗ್ತಾ ಇದ್ದಾರೆ, ಪ್ರಾರ್ಥಿಸ್ತಾರೆ, ಯೇಸುವಿಗಾಗಿ ಏನಾದರೂ ಮಾಡಬೇಕು ಅನ್ನೋ ಜಿದ್ದಿದೆ.
ನಾನು ಒಂದೊಂದು ಫಾದರ್ಗೆ ಹೇಳ್ತೀನಿ, ನಿಮಗೆ ಈ ಪವರ್ ಇದೆ, ಯೂಸ್ ಮಾಡಿ. Good Friday power. ಲೋಕದ ಎಲ್ಲ ಕಡೆಗೆ ಹೋಗಿ ಶುಭ ಸಂದೇಶವನ್ನು ಸಾರ್ರಿ, ನನ್ನ ನಾಮದಲ್ಲಿ ದೆವ್ವ ಬಿಡಿಸ್ರಿ, ರೋಗಿಗಳಿಗೆ ಸೌಖ್ಯ ಕೊಡಿ. ಅದರಲ್ಲಿ ಅಪಾರವಾದ ನಂಬಿಕೆ ಇದರಲ್ಲಿದ್ದಾಗ ನಿಮ್ಮ ಬಾಯಿಂದ ಬಂದ ಮಾತುಗಳು ಪಾಸಿಟಿವ್ ಎನರ್ಜಿಯಾಗಿ ಅಲ್ಲಿ ರೋಗ ಸೌಖ್ಯ ದೆವ್ವಗಳ ಓಟ ಇತ್ತೀಚೆಗೆ ತುಂಬಾ ಕಡೆ ನಡೀತಾ ಇದೆ. ಕಟ್ಟ ಕಡೆಯ ದಿನದಲ್ಲಿ ಪವಿತ್ರಾತ್ಮವನ್ನು ಸರ್ವರ ಮೇಲೆ ಸುರಿಸುವನು. ಪ್ರೇಷಿತರ ಕಾರ್ಯಕಲಾಪ 2:17. ನೀವು ನಿಂತರೆ ಸಾಕು, ದೇವರ ಕೆಲಸ ಮಾಡ್ತಾರೆ. ಸೌಖ್ಯ ಒಂದು ಚಾಕ್ಲೇಟ್ ಇದ್ದಂಗೆ. ಅವನಿಗೆ ಒಂದು ಸಣ್ಣ ಚಾಕ್ಲೇಟ್ ತಿಂದ್ರೆ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೋ, ಅವನಿಗೊಂದು ರೋಗ ದೊಡ್ಡದಾಗಿ ಕಾಣ್ತಾ ಇರತ್ತೆ. ಅಲ್ಲೋ ಅಲ್ಲೋ ಬಂದವ್ರಿಗೆ ಅಯ್ಯಪ್ಪ ದೇವ, ಇದು ಯಾವ ಶತ್ರುಗಳಿಗೂ ಬೇಡ, ಎದೆನೋ ಬಂದಾಗ ಬೇಡ. ಅದಕ್ಕೆ ಯೇಸು ಹೇಳಿದ್ರು, ಸೌಖ್ಯ ಕೊಡಿ. ಇತ್ತೀಚಿನ ದಿನಗಳಲ್ಲಿ ತುಂಬಾ ಜನ ನಮ್ಮ ಕ್ಯಾಥಲಿಕ್ಸ್ ಕೂಡ ಬ್ರದರ್ಸ್ಗಳು, ಫಾದರ್ಸ್ಗಳು ಯೇಸು ನಾಮದಲ್ಲಿ, ಯೇಸು ವಾಕ್ಯದ ಶಕ್ತಿಯಲ್ಲಿ ಸೌಖ್ಯ ಕೊಡ್ತಾ ಇದ್ದಾರೆ. ಅದರಲ್ಲಿ ನೀವು ಒಬ್ಬರಾಗಬೇಕು. T K George ಅಥವಾ ಬ್ರದರ್ ಸಜಿತ್ ಅಥವಾ ಬ್ರದರ್ ಅಮೃತ್ ಮಹಿಮೆ ಅಥವಾ ಫಾದರ್ ಫ್ರಾಂಕ್ಲಿನ್ ಮಾತ್ರ ಅಲ್ಲ, ನಿಮಗೆ ಆ ಪವರ್ ಇದೆ, ನಿಮಗೆ ಆ ಪವರ್ ಇದೆ. ನಿಮ್ಮಲ್ಲಿ ಬಲಹೀನತೆ ಇದ್ರೂ ನಿಮ್ಮನ್ನ ಬಲಪಡಿಸುವ ಯೇಸು ನಿಮ್ಮ ಜೊತೆಗಿದ್ದಾರೆ. ಧೈರ್ಯವಾಗಿ ಮುನ್ನುಗ್ಗಿ. ಇವತ್ತು ಪ್ರೊಟೆಸ್ಟೆಂಟ್ ಚರ್ಚ್ಗಳು ಒಂದು ಕುಟುಂಬದಲ್ಲಿ ಸ್ಟಾರ್ಟ್ ಆಗತ್ತೆ. ಕ್ರಮೇಣ ಅವ್ರಿಗೆ ಒಂದು ವರ್ಷ 2 ವರ್ಷದಲ್ಲಿ ಒಂದು 100 ಕುಟುಂಬ ಇರುತ್ತೆ. ನನ್ನ ಪ್ರೀತಿಯ ಕಥೋಲಿಕರೇ, ಎಷ್ಟು ಕುಟುಂಬಗಳನ್ನ ದೇವರ ಹತ್ರ ತಂದಿದ್ದೀವಿ ನಾವು, ಎಷ್ಟು ಕುಟುಂಬಕ್ಕೆ ಹೋಗಿ ಶುಭ ಸಂದೇಶವನ್ನು ಸಾರಿದ್ದೀವಿ, ಎಷ್ಟು ರೋಗಿಗಳಿಗಾಗಿ ಪ್ರಾರ್ಥಿಸಿದ್ದೀವಿ, ಎಷ್ಟು ಬೈಬಲ್ ಕೊಟ್ಟಿದ್ದೀವಿ. ಭಾನುವಾರ ಒಂದು ಪೂಜೆ ನೋಡಿದ್ರೆ ಸಾಲದು, ಏನಾದರೂ ಕ್ರಿಸ್ತನಿಗಾಗಿ ಏನಾದರೂ ಮಾಡಬೇಕು. ದೇವರ ರಾಜ್ಯವನ್ನು, ನೀತಿಯನ್ನು ಹುಡುಕಬೇಕು. ನೀವು ಹೋಗಿ ಯೇಸುವಿನ ಬಗ್ಗೆ ಸಾರಬೇಕು. ಯಾಕೆಂದ್ರೆ ತಪ್ಪಾದ ಮಾರ್ಗ ಹಿಡಿಬಾರ್ದು ಜನ. ನಾನೇ ಸತ್ಯ, ನಾನೇ ಮಾರ್ಗ ಎಂದ ಯೇಸುವಿನ ಆ ಮಾರ್ಗದಲ್ಲಿ ಮುನ್ನಡೆಸಬೇಕು. ಸೌಖ್ಯ ಆಟೋಮೆಟಿಕ್ ಆಗಿ ಬರುತ್ತೆ. ದೇವರ ವಾಕ್ಯವನ್ನ ಸಾರಿ. ನಾನು ಇಷ್ಟು 35 ವರ್ಷದಿಂದ ಪ್ರಸಂಗ ಮಾಡ್ತಾ ಇದ್ದೇನೆ. ನಾನು ಹಲವಾರು ಅದ್ಭುತಗಳನ್ನು, ಸೌಖ್ಯಗಳನ್ನು ಕಂಡಿದ್ದೇನೆ. ಸೌಖ್ಯ ಪಡಿಸಿದಾಗ ಅವರು ಯೇಸುವಿನ ಕಡೆ ಬರ್ತಾರೆ, ಬದಲಾಗಿ ಯೇಸುವಿನ ಹತ್ರ ಬರ್ತಾರೆ. ಸೌಖ್ಯ ಒಂದು ಸಾಕ್ಷಿ. ರೋಮನರಿಗೆ ಬರೆದ ಪತ್ರಿಕೆ 14ನೇ ಅಧ್ಯಾಯದಲ್ಲಿ ಹಲವು ಸೌಖ್ಯಗಳು ಯೇಸುವಿನಲ್ಲಿ ವಿಶ್ವಾಸ ವರ್ಧಿಸುತ್ತದೆ.
ಸೌಖ್ಯ ಕೊಡಿ ನಂಬಿಕೆಯಲ್ಲಿ. ಯೇಸು ನಾಮದಲ್ಲಿ ನಿನಗೆ ಸೌಖ್ಯ ಉಂಟಾಗಲಿ ಅಂತ ಇಲ್ಲಿ ಫಸ್ಟ್ ಕಾನ್ಫಿಡೆಂಟ್ ಇರಲಿ, ಇಲ್ಲಿ ಕಾನ್ಫಿಡೆಂಟ್ ಇರಲಿ. ಆಮೇಲೆ ನೀವು ಪ್ರೇಯರ್ ಮಾಡು, ಅದ್ಭುತ ಆಗತ್ತೆ, ಅದ್ಭುತ ಆಗತ್ತೆ. ನಾ ಕಂಡಿದ್ದೀನಿ. ನನಗೆ ಮೊನ್ನೆ ಯಾರೋ ಒಬ್ಬರು ಮಚ್ಚಿಲಿ ಅಂತ ಒಂದು ಹೋಟೆಲ್ ಮ್ಯಾನೇಜರ್ ವಿಲಿಯಮ್ಸ್ 8 ವರ್ಷದ ಹಿಂದೆ, ಬ್ರದರ್ ತಲೆ ಮೇಲೆ ಕೈ ಇಟ್ಟು ಒಂದೇ ಸಿಂಗಲ್ ಮಾತು ನೀವು ಹೇಳಿದ್ರಿ, 8 ವರ್ಷದಿಂದ ತಲೆನೋವು ಯೇಸು ನಾಮದಲ್ಲಿ ಬಿಟ್ಟೋಯ್ತು, ಹೋಗ್. ಯಾರು ಬಿಡಿಸಿದ್ದು? ಯೇಸು, ಹೋಗ್ ಅಂದ. ಅವತ್ತಿಂದ ಇವತ್ತಿನವರೆಗೂ 11-12 ವರ್ಷ ಆಯ್ತು, ಮತ್ತೆ ನನಗೆ ತಲೆನೋವು ಬಂದಿಲ್ಲ. ಸ್ಟೆಲ್ಲಾ ಮೇರಿ 46 ವಯಸ್ಸಿನ ಸಹೋದರಿ, ಮಕ್ಕಳಿರಲಿಲ್ಲ. ಫಾದರ್ ಅಗಸ್ಟಿನ್ ಮುಂಡೆಕಾನ್, ನಾನು ತಲೆ ಮೇಲೆ ಕೈ ಇಟ್ಟೆ, ತಲೆ ಇಂಗ್ಲಿಷ್ನಲ್ಲಿ ನಾನು ಪ್ರೇಯರ್ ಮಾಡಿದೆ, ಯೇಸು ನಾಮದಲ್ಲಿ ಈ ಗರ್ಭ ಆಶೀರ್ವಾದವಾಗಿದೆ. 80ನೇ ವಯಸ್ಸಿನಲ್ಲಿ ಸಾರಾಳಿಗೆ ಮಗು ಕೊಟ್ಟ ಹಾಗೆ 46-47 ವಯಸ್ಸಿನಲ್ಲಿ ಈಕೆಗೂ ಒಂದು ಯೇಸು ನಾಮದಲ್ಲಿ ಮಗು ಹುಟ್ಲಿ, ಅದ್ಭುತವಾದ ಮಗು ಹುಟ್ಟುದು. ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಅಲ್ಲಿ ರಾಜರತ್ನಮ್ಮನವರು ಡಾಕ್ಟರ್ ಕೈ ಬಿಟ್ಟಿದ್ರು, ಸಂಜೆ 6 ಗಂಟೆಗೆ ಸಾಯ್ತಾರೆ. ನಾನು ಫಾದರ್ ಪೆಪ್ಪಿ ಹೋಗಿ ಪ್ರಾರ್ಥಿಸಿದ್ವಿ. ಯೇಸು ನಾಮದಲ್ಲಿ 6:30 ಗಂಟೆ ವೈದ್ಯಶಾಸ್ತ್ರ ಸೈನ್ಸ್ ಕೈ ಬಿಟ್ಟಿದೆ, ಯೇಸು ನಾಮದಲ್ಲಿ ನೀವು ಎದ್ದೊಳ್ತೀರಾ, ಯೇಸು ನಾಮದಲ್ಲಿ ನೀವು ಎದ್ದೊಳ್ತೀರಾ. 6:30ಗೆ ಅವ್ರು ಎದ್ರು, ಕೂತರು, BP diabetic ಎಲ್ಲ ನಾರ್ಮಲ್ ಆಗಿತ್ತು. ನೀವು ಯೇಸುನಾಮವನ್ನ ಪ್ರಚಲಿತಪಡಿಸಿರಿ, ದೇವರ ವಾಕ್ಯ ಹೇಳಿ, ಶುಭ ಸಂದೇಶವನ್ನ ಸಾರಿ, ಅದ್ಭುತಗಳು ನಿಮ್ಮ ಕುಟುಂಬದಲ್ಲಿ, ನಿಮ್ಮ ದೇಹದಲ್ಲಿ, ಆತ್ಮದಲ್ಲಾಗತ್ತೆ. ಧೈರ್ಯವಾಗಿ ಮುನ್ನುಗ್ಗಿ. Praise the Lord. ಸೌಖ್ಯನೂ ಮುಖ್ಯ, ಸೌಖ್ಯದ ಮೂಲಕ ಸ್ವರ್ಗನೂ ಮುಖ್ಯ. ಒಬ್ಬ ವ್ಯಕ್ತಿ ಪಶ್ಚಾತ್ತಾಪ ಪಟ್ಟರೆ ಸ್ವರ್ಗದಲ್ಲಿ ಆನಂದ. ರೋಗಿ ಸೌಖ್ಯ ಹೊಂದಿದ್ರೆ ಸ್ವರ್ಗದಲ್ಲಿ ಆನಂದ ಇಲ್ಲ, ಅವನಿಗೆ ಆನಂದ, ನೋಡ್ತಿರುವವರಿಗೆ ಆನಂದ. ಆದರೆ ಒಬ್ಬ ಪಾಪಿಯ ಪಶ್ಚಾತ್ತಾಪ ಸ್ವರ್ಗ ಆನಂದ ಪಡುತ್ತೆ. ಅದಕ್ಕೆ ಸೌಖ್ಯನೂ ಬೇಕು. ಯೇಸು ಹೇಳಿದ್ದಾರೆ, ಹೋಗಿ ಸೌಖ್ಯ ಕೊಡಿ. ಆದರೆ ಅದಕ್ಕಿಂತ ಮುಂಚೆ ಪ್ರಬೋಧನೆ, ದೇವರ ವಾಕ್ಯ, ಯೇಸು ಮಹಿಮೆ ಸಾರಿ. ಎಲ್ಲರೂ ಸೇರೋಣ, ಒಂದಾಗೋಣ, ಯೇಸು ನಾಮದಲ್ಲಿ ನಿಲ್ಲೋಣ. ಅಟ್ಲೀಸ್ಟ್ ತಿಂಗಳಿಗೊಂದು ಬೈಬಲ್ ಆದರೂ ಕಥೋಲಿಕರು ಯಾರಿಗಾದ್ರೂ ಹುಡ್ಕೊಂಡು ಹೋಗಿ ಕೊಡ್ಲಿ, ಆಸ್ಪತ್ರೆಗೆ ಹೋಗಿ ಪ್ರೇಯರ್ ಮಾಡಲಿ. ನನ್ನ ಆಸೆ. ನಾನು ಏನೂ ದುಡ್ದಿಲ್ಲ, ದುಡ್ದಿದ್ದೆಲ್ಲ CD cassette ಮಾಡಿದೆ, 600 ಹಾಡುಗಳನ್ನ ಬರೆದು ರಿಲೀಸ್ ಮಾಡಿದೆ. ಇವತ್ತು ಕೂಡ ಯಾರೋ ಕಳಿಸಿದ್ರು, ಹುಟ್ಟು ಕುರುಡನಣ್ಣ ನನ್ನ ಬದುಕು ಕೆಟ್ಟದನ್ನ ಈ ಹಾಡು ಆಕ್ಟಿಂಗ್ ಮಾಡಿ, ಯಾವುದೋ ದೇಶದಲ್ಲಿ ಆಕ್ಟಿಂಗ್ ಮಾಡಿ ಅಲ್ಲಿಂದ ನನಗೆ ಕಳಿಸಿದ್ರು.
ಎರಡು ಸಿನಿಮಾ, ಹರಿಹರ ಆರೋಗ್ಯ ಮಾತೆ, ಬೆಳಕಿನೆಡೆಗೆ ಪಯಣ ಸಿನಿಮಾ ಡೈರೆಕ್ಟ್ ಮಾಡಿದೆ. ನನಗೆ ನೀವು ಕೊಟ್ಟ ಒಂದೊಂದು ಪೈಸಾ ಕಾಣಿಕೆಯನ್ನ ಕೂಡ ಯೇಸು ಮಹಿಮೆಗಾಗಿ ಯೂಸ್ ಮಾಡಿದೆ. ಈಗ ಯೇಸುವಿನ ಸಾಮತಿ ದುಂದುಗಾರ ಮಗ 60% ಶೂಟಿಂಗ್ ಆಗೋಗಿದೆ. ಮೂರನೇ ಸಲ ಸ್ಕ್ರೀನ್ ಪ್ಲೇ ಚೇಂಜ್ ಮಾಡ್ತಾ ಇದ್ದೇನೆ. ನಮ್ಮ ಒಬ್ಬರು ಪ್ರೊಡ್ಯೂಸರ್ಸ್ ತೀರಿ ಹೋದ್ರು. ಪ್ರೇಯರ್ ಮಾಡಿ, ಅದನ್ನು ಮುಗಿಸ್ತೀನಿ. ಮುಂದಿನ ಗುಡ್ ಫ್ರೈಡೆ ಅಂತಿಗೆ ಅದನ್ನು ಹೇಗಾದ್ರೂ ಮಾಡಿ ರಿಲೀಸ್ ಮಾಡಬೇಕು. ನನ್ನೊಬ್ಬನ ಕರ್ತವ್ಯ ಅಲ್ಲ, ನೀವು ಆರಾಧಿಸುವ ಯೇಸುವಿನ ಮಕ್ಕಳು ನೀವು. ಇದು ಯೇಸುವಿನ ಸಾಮತಿ, ಯೇಸು ಮಹಿಮೆಗಾಗಿ. ಮನಸ್ಸಾದರೆ, ಪ್ರೇರಣೆಯಾದರೆ ನನಗೆ ಸಹಾಯ ಮಾಡಿ. ಸೌಖ್ಯನೂ ಮುಖ್ಯ, ಸೌಖ್ಯಕ್ಕಿಂತ ಮುಖ್ಯ ಸ್ವರ್ಗ. ನಮ್ಮೆಲ್ಲರೇ ಸ್ವರ್ಗ. ಇನ್ನೊಂದು 80 ವರ್ಷ ಆದ್ಮೇಲೆ ನಾವು ಹೋಗಲೇಬೇಕಾದ ಸ್ಥಳ ಸ್ವರ್ಗ. ಅಲ್ಲಿ ಸಾವಿಲ್ಲ, ಅಲ್ಲಿ ಮದುವೆ ಇಲ್ಲ, ಅಲ್ಲಿ ರಾತ್ರಿ ಇಲ್ಲ, ಅಲ್ಲಿ ಕತ್ತಲೆ ಇಲ್ಲ, ಬರೀ ಸಂತೋಷ, ದೇವರ ಸನ್ನಿಧಾನ, ಆನಂದ. ಅಲ್ಲಿಗೆ ಹೋಗ್ಬೇಕು ನಾವು. ಅದಕ್ಕೆ ಟಾಪಿಕ್ ಇದು, ಸೌಖ್ಯನ ಸ್ವರ್ಗನ. ಸೌಖ್ಯನೂ ಇಂಪಾರ್ಟೆಂಟ್, ಸ್ವರ್ಗ ಅದಕ್ಕಿಂತ ಇಂಪಾರ್ಟೆಂಟ್. ಯೇಸು ನಾಮದಲ್ಲಿ ದೇವ, ಇದನ್ನು ನೋಡುತ್ತಿರುವ ಪ್ರತಿ ವ್ಯಕ್ತಿಗಳು ಯೇಸು ನಾಮದಲ್ಲಿ ಆಶೀರ್ವಾದ ಹೊಂದಲಿ. ಮಾರ್ಕ್ 16 ವಾಕ್ಯ 17ರಲ್ಲಿ ಯೇಸು ಕೊಟ್ಟ ಅಧಿಕಾರ, ನೀವು ನನ್ನನ್ನು ನಂಬಿದರೆ ನನ್ನ ನಾಮದಲ್ಲಿ ದೆವ್ವಗಳನ್ನು ಓಡಿಸಿರಿ, ರೋಗಿಗಳಿಗೆ ಸೌಖ್ಯ ಕೊಡಿ, ಮಾಟ ಮಂತ್ರ ಶಕ್ತಿಗಳನ್ನು ಸುಟ್ಟು ಬೂದಿಯಾಗಲಿ. ಯೇಸು ನಾಮದಲ್ಲಿ ಎಲ್ಲ ಪರಂಪರೆಯಾಗಿ ಬಂದ ಶಾಪಗಳು ಆಶೀರ್ವಾದವಾಗಲಿ. ಎಲ್ಲ ಬರಲಿರುವ ಕೇಡುಗಳು ಯೇಸು ನಾಮದಲ್ಲಿ ಬಿಟ್ಟು ಸುಟ್ಟು ಬೂದಿಯಾಗಲಿ. ಆನಂದ, ಆರೋಗ್ಯ, ಅಭಿಷೇಕ ತುಂಬಲಿ, ಸ್ವರ್ಗ ಪ್ರಾಪ್ತಿಯಾಗಲಿ ಯೇಸು ನಾಮದಲ್ಲಿ. ಆಮೇನ್, ಆಮೇನ್. Praise the Lord. God bless you. Happy Easter. ಯೇಸು ಪುನರುತ್ಥಾನರಾಗಿಲ್ಲದಿದ್ದರೆ ನಮ್ಮ ಭಾಷಣ ಅರ್ಥಹೀನ. ನಿಜವಾದ ಹಬ್ಬ ಈಸ್ಟರ್. ಯೇಸು ಸಮಾಧಿಯಿಂದ ಎದ್ದು ಬಂದ ದಿನ. ಚರಿತ್ರೆ ಇತಿಹಾಸದಲ್ಲೇ ಇಲ್ಲ, ಯೇಸು ಒಬ್ಬರೇ ಎದ್ದು ಬಂದವರು. ಆ ಹಬ್ಬ ಸಡಗರದಲ್ಲಿ ಆರಂಭಿಸಿ. ಅವರು ಪುನರುತ್ಥಾನರಾದರು. ಲೋಕದ ಎಲ್ಲ ಕಡೆಗೆ ಶಿಷ್ಯಂದ್ರನ್ನ ಕಳಿಸಿದ್ರು. ಸುವಾರ್ತೆಯನ್ನ ಸಾರಿ, ಸುವಾರ್ತೆಗಾಗಿ ಸಮಯ ಕೊಡಿ. Happy Easter. I love you all.